Shidlaghatta ವಿಧಾನಸಭಾ ಕ್ಷೇತ್ರದ ದೇವರಮಳ್ಳೂರು ಗ್ರಾಮದ ಮಳ್ಳೂರಾಂಬ ದೇವಿಯ ಜಾತ್ರಾ ಮಹೋತ್ಸವ ಪ್ರಯುಕ್ತ ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪರವರು ಎರಡನೇ ವರ್ಷದ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಿದ್ದರು. ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪರವರು ದೇವರಮುಳ್ಳೂರು ಗ್ರಾಮದ ಮಳ್ಳೂರಾಂಬ ದೇವಿಯ ದೇವಾಲಯದಲ್ಲಿ ಪೂಜೆಯನ್ನು ಸಲ್ಲಿಸಿ ದೇವಿಯ ದರ್ಶನ ಪಡೆದು ವಿಶೇಷವಾಗಿ ಆಯೋಜಿಸಿದ್ದ ರಂಗೋಲಿ ಸ್ಪರ್ಧೆಯಲ್ಲಿ ಮೂರು ಜನ ವಿಜೇತರಿಗೆ ಬಹುಮಾನ ವಿತರಣೆ ಮಾಡಿದರು. ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದ ಎಲ್ಲಾ ಮಹಿಳೆಯರಿಗೆ ಸಮಾಧಾನಕರ ಬಹುಮಾನ ವಿತರಣೆ ಮಾಡಿ ಮಾತನಾಡಿದರು.
ಹೆಣ್ಮಕ್ಳಿಗಿರೋಷ್ಟು ತಾಳ್ಮೆ, ಸಹನೆ, ಒಂದು ಸಮಾಧಾನ ಗಂಡಸರಿಗೆ ಬರೋದಿಲ್ಲ. ಹಾಗಾಗಿ ನೀವು ಭೂಮಿ ತಾಯಿಗೆ ಸರಿ ಸಮಾನರ. ಭೂಮಿ ಎಷ್ಟು ಭಾರ ಹೊರ್ತದೆ ಅಷ್ಟೇ ಭಾರನ, ಅಷ್ಟೇ ಕಷ್ಟನ ನೀವು ಸಹಿಸ್ಕೊಂತೀರಿ ಹೆಣ್ಮಕ್ಳು ಅಂತೇಳಿ ನಿಮ್ಮಗಳನ್ನ ಕ್ಷಮಯಾಧರಿತ್ರಿ ಅಂತ ಈ ಒಂದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ತಮಗೆ ಹೆಚ್ಚು ಪ್ರಾಶಸ್ತ್ಯ ಕೊಟ್ಟು ಹೆಣ್ಣು ಮಕ್ಕಳಿಗೆ ತಾಯಿ ಸ್ವರೂಪ, ಮಾತೃ ಸ್ವರೂಪಿಣಿ ಮತ್ತೆ ಎಲ್ಲ ರೀತಿಯಾದಂಥ ಜವಾಬ್ದಾರಿಗಳನ್ನ ನಿಭಾಯಿಸುವಂಥ ಶಕ್ತಿ ಆ ಭಗವಂತ ತಮ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಕೊಟ್ಟಿರ್ತಾರೆ. ಆ ನಿಟ್ಟಿನಲ್ಲಿ ತಮ್ಮೆಲ್ರಿಗೂ ಈ ಕಾರ್ಯಕ್ರಮದ ಮುಖೇನ ಒಂದು ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ ಶ್ರೀಕುಲಕ್ಕೆ. ಜಾತ್ರೆ ಅಂಗವಾಗಿ ಕಳೆದ ವರ್ಷನೂ ಸಹ ತಾವು ರಂಗೋಲಿ ಸ್ಪರ್ಧೆಗಳನ್ನ ಮಾಡಿ ಎಲ್ಲರೂ ಸಹ ಉತ್ಸುಕರಾಗಿ ನೀವೆಲ್ಲರೂ ಸಹ ಭಾಗವಹಿಸಿ ತಮ್ಮ ತಮ್ಮ ಮನೆ ಮುಂದೆ ಬಣ್ಣ ಬಣ್ಣದ ರಂಗೋಲಿಗಳನ್ನ ಬಿಡಿಸಿ ತಾ ಮುಂದು ನಾ ಮುಂದು ಅಂತೇಳಿ ತಮ್ಮ ಬುದ್ಧಿ, ತಾವು ಕಲ್ತಿರೋಂಥ ವಿದ್ಯೆನೆಲ್ಲನೂ ಸಹ ಅಲ್ಲಿ ಅಳವಡಿಸಿ ತಾವು ತಮ್ಮ ಮಕ್ಕಳು ಒಂದು ಒಂದಕ್ಕಿಂತ ಒಂದು ವಿಶೇಷವಾಗಿ ವಿಭಿನ್ನವಾದಂಥ ರಂಗೋಲಿಗಳನ್ನ ನಾವು ನೋಡಿದ್ವಿ. ಒಂದಕ್ಕೆ ನೋಡಿದ್ರೆ ಇನ್ನೊಂದಕ್ಕೆ ಇನ್ನೂ ಹೆಚ್ಚಿನದಾಗೆ ಇದೆ ಅಂದರೆ ಯಾವುದು ಕಡಿಮೆ ಇಲ್ಲ. ಅಷ್ಟರ ಮಟ್ಟಿಗೆ ನೀವು ರಂಗೋಲಿಗಳನ್ನು ಬಿಡಿಸಿರ್ತೀರಿ. ರಂಗೋಲಿ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಒಂದು ನಮ್ಮ ಪದ್ಧತಿ. ಬೆಳಗ್ಗೆ ಎದ್ರೆ ನಾವು ಮನೆ ಸ್ವಚ್ಛ ಮಾಡಿ ಮನೆ ಅಂಗಳ, ಮನೆ ಮುಂಭಾಗದಲ್ಲೆಲ್ಲ ಸಹ ನೀರು ಹಾಕಿ ತಾವು ಹೆಂಗಸರು ಮನೆ ಅಂಗಳನೆಲ್ಲ ಸ್ವಚ್ಛ ಮಾಡಿ ರಂಗೋಲಿ ಬಿಡಿಸಿ ಒಂದು ದಿನಾನ ಸೂರ್ಯನಿಗೆ ನಮಸ್ಕಾರ ಮಾಡಿ, ದೇವರಿಗೆ ನಮಸ್ಕಾರ ಮಾಡಿ, ನಮ್ಮ ಮನೆನ ಚೆನ್ನಾಗಿ ಕಾಪಾಡಪ್ಪ ಅಂತೇಳಿ ಒಂದು ದೇವರಿಗೆ ಹರಕೆ ಹೊತ್ತು ಆ ಕುಟುಂಬನ ಸಾಕಬೇಕು ಅಂತೇಳಿ ಒಂದು ದೇವ್ರನ್ನ ಬೇಡಂತ ಕೆಲಸ ತಮ್ಮಿಂದ ಪ್ರಾರಂಭ ಆಗ್ತದೆ. ನಿಜನ ಸುಳ್ಳ? ತಾವೆಲ್ಲರೂ ಸಹ ಮನೆ ಮುಂದೆ ರಂಗೋಲಿಗಳು ಬಿಡಿಸ್ತೀರಲ್ವಾ? ಯಾರು ಊಟ ಮಾಡ್ದಂಗಿಲ್ಲ. ಊಟ ವ್ಯವಸ್ಥೆ ಮಾಡಿದ್ರಾ? ಎಲ್ಲ ಊಟ ಮಾಡಿದ್ದೀರಾ? ಗಟ್ಟಿಯಾಗಿ ಹೇಳ್ರಿ, ಊಟ ಆಗಿದ್ಯಾ? ಒಟ್ಟಾರೆ ಏನೋ ನೀವು ನೀವು ನಮ್ಗೆ ಕೊಟ್ರೆ, ನಾವು ರಂಗೋಲಿ ಬಿಡಿಸಿರೋದಕ್ಕೆ ಬಹುಮಾನಗಳು ಕೊಟ್ರೆ ಜಲ್ದಿ ಮನೆಗಳಿಗೆ ಹೋಗೋಂಥ ಒಂದು ಆಸಕ್ತಿನೂ ಸಹ ನಿಮ್ಮಲ್ಲಿ ಇರ್ತದೆ. ಯಾಕಂದ್ರೆ ಕಾದು ಕಾದು ಸುಸ್ತಾಗಿರೋದ್ರಿಂದ. ಹಂಗಾಗಿ ತಾವು ಹೆಚ್ಚು ಸಮಯ ಇನ್ನೇನು ನಾವು ತಗೊಳ್ಳೋದಿಲ್ಲ. ಇನ್ನೇನು ತಮಗೆ ಈ ಕಾರ್ಯಕ್ರಮದ ಮುಖೇನ ನಾವು ನಿಮ್ಮನ್ನ ಭೇಟಿ ಮಾಡೋಂಥದ್ದು, ಮಾತನಾಡ್ಸೋಂಥದ್ದು ಒಂದು ಈ ಸುಸಂದರ್ಭ. ದೇವಿ ಆಶೀರ್ವಾದ ನಿಮ್ಮೆಲ್ಲರ ಒಂದು ಕಷ್ಟಗಳನ್ನ ದೂರ ಮಾಡಲಿ. ಆ ಮಳ್ಳೂರಂಬ ನಿಮ್ಮೆಲ್ರಿಗೂ ಸಹ ಇನ್ನ ನಿಮ್ಮ ಕುಟುಂಬಗಳನ್ನ ಆರೈಕೆ ಮಾಡೋದಕ್ಕೆ ಹೆಚ್ಚು ಶಕ್ತಿ ಕೊಡಲಿ ಅಂತೇಳಿ ಆ ದೇವಿಯಲ್ಲೂ ಸಹ ನಾ ಕೇಳ್ಕೊಳ್ತಾ, ಬಹಳ ಶಕ್ತಿಶಾಲಿಗಳಂದ್ರೆ ಐದು ಗಂಟೆಗೆ ನಾಲ್ಕು ಗಂಟೆಗೆ ಎದ್ದು ಮನೆ ಸ್ವಚ್ಛ ಮಾಡೋದ್ರಿಂದ ಹಿಡಿದು ಮನೆ ಕುಟುಂಬನೂ ಸಹ ನಿರ್ವಹಣೆ ಮಾಡೋಂಥದ್ದು, ಅಡುಗೆಗೆ ಬೇಕಾದಂಥ ಸಾಮಗ್ರಿಗಳನ್ನ ನಿರ್ವಹಣೆ ಮಾಡೋಂಥದ್ದು, ಅದಕ್ಕೆ ಮನೆ ನಿರ್ವಹಣೆಗೆ ಬೇಕಾದಂಥ ಖರ್ಚು ವೆಚ್ಚಗಳನ್ನೆಲ್ಲ ನಿರ್ವಹಣೆ ಮಾಡೋಂಥದ್ದು, ಮಕ್ಕಳನ್ನ ಪೋಷಣೆ ಮಾಡೋಂಥದ್ದು, ಅವ್ರನ್ನ ಶಾಲೆಗೆ ಕಳ್ಸೋಂಥದ್ದು, ಮತ್ತು ತೋಟ ತುಡಿಕೆ ವ್ಯವಸಾಯ ಮಾಡ್ತಾಯಿದ್ರೆ ಅದಕ್ಕೆ ಬೇಕಾದಂಥ ಒಂದು ಸೌಕರ್ಯಗಳನ್ನ ಸಹ ತಮ್ಮ ಮನೆಯ ಗಂಡಸರು ಅವ್ರ ಜೊತೆಗೆ ಕೈ ಜೋಡಿಸಿ ತಾವು ಎಲ್ಲ ಸಹ ಸಕ್ರಿಯವಾಗಿ ಕೆಲಸ ಮಾಡ್ತಾ ಬಂದಿರೋಂಥದ್ದನ್ನು ನಮ್ಮ ಕುಟುಂಬದಲ್ಲೂ ನಾವು ನೋಡ್ತಾ ಬಂದಿದ್ದೀವಿ, ನಿಮ್ಮಗಳನ್ನೂ ಸಹ ನಾವು ನೋಡ್ತಾ ಇದ್ದೀವಿ. ನಾನು ಹೇಳಕ್ ಹೊರಟಿರೋದು ಏನಪ್ಪ ಇಲ್ಲಿ ಅಂದರೆ, ಹೆಣ್ಣು ಮಕ್ಕಳು ಯಾವುದೇ ಕಾರಣಕ್ಕೂ ಗಂಡಸರಿಗಿಂತ ಇಲ್ಲ ಬೇರೆ ನಾವು ಕಡಿಮೆ, ನಮ್ಮ ಕೈಯಲ್ಲಿ ಆಗೋದಿಲ್ಲ, ಗಂಡಸರೇ ಮಾಡಿದ್ರೇ ಅನುಕೂಲನೇನೋ ಅಂತೇಳಿ ನಮ್ಮಲ್ಲಿ ಹೆಣ್ಣು ಮಕ್ಕಳಲ್ಲಿ ಒಂದಷ್ಟು ಹಿಂಜರಿಕೆ, ಒಂದು ರೀತಿ ಏನೋ ಒಂದು ಕಡೆ ಒಂದು ಮನೋಭಾವ, ಗಂಡಸರು ಮಾಡಲಿ ನಾವು ಅವ್ರ ಜೊತೆ ಕೈ ಜೋಡ್ಸೋಣ ಅಂತೇಳಿ. ಗಂಡಸರು ಮಾಡೋದ್ರ ಜೊತೆಗೆ ನಾವು ಹೆಚ್ಚಾಗಿ ಇನ್ನ ಮಾಡ್ತೀವಿ ಅಂತೇಳಿ ಇನ್ನೊಂದಷ್ಟು ನುಗ್ಗಿ ನೀವು ಮಾಡಿದ್ರೆ ನಿಮ್ಮ ಮನೆ ಬಂಗಾರ ಜಲ್ದಿ ಜಲ್ದಿ ಆಗ್ಬಿಡ್ತದೆ. ಆ ಬಂಗಾರ ಮಾಡ್ಕೊಳ್ಳೋದಕ್ಕೆ ತಾವೆಲ್ಲರೂ ಸಹ ಧೈರ್ಯ ತಗೋಬೇಕು. ನೀವೆಲ್ಲರೂ ಸಹ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಕೈ ತೊಡಗಿಸ್ಕೊಬೇಕು. ಎಲ್ಲ ವಿಚಾರಗಳಲ್ಲೂ ಸಹ ನೀವು ಮುಂದೆ ನುಗ್ಗಿ ಕೆಲಸ ಮಾಡೋಂಥದ್ದಾಗಬೇಕು. ಆಮೇಲೆ ಎಲ್ಲನೂ ಸಹ ಸರಿ ತಪ್ಪು ಏನಾಗ್ತಾ ಇದೆ ಅಂತ ತಿಳ್ಕೊಬೇಕು. ನಮ್ಮನೇಲಿ ನಾನೇ ಸರಿ ಮಾಡ್ತಾ ಇದ್ದೀನಿ, ತಪ್ಪು ಮಾಡ್ತಾ ಇದ್ರು ನನ್ನ ಗಂಡ ಸರಿ ಮಾಡ್ತಾ ಇದ್ದಾನೆ ಅಂತ ತಿಳ್ಕೊಂಡಾಗ, ನಿಮ್ಮ ಕಷ್ಟಕ್ಕೆ ಸಿಕ್ಕಾಕೊಂಡಾಗ ಅವಾಗ ಎಲ್ಲೋ ಒಂದ್ ಕಡೆ ನಾವು ನಮ್ಮ ಹೆಂಗಸ್ರ ಜೊತೆ, ನಮ್ಮ ತಾಯಿ ಜೊತೆ, ನನ್ನ ಹೆಂಡತಿ ಜೊತೆ, ಮಕ್ಕಳ ಜೊತೆ ಹಂಚ್ಕೊಂಡೇ ಇದ್ದಾಗ ನಾವು ಸಹ ನಿಮ್ಮ ಸಲಹೆ ಸಲಹೆಗಳನ್ನ ತಗೊಳ್ದೆ ಸಾಲದೆ ಬರೋದು ಇರೋಂಥ ಅವಕಾಶಗಳಿರ್ತದೆ. ಅದಕ್ಕೆ ಅವಕಾಶ ಕೊಡದೆ ನಿಮ್ಮ ಕುಟುಂಬದ ಎಲ್ಲ ನಿರ್ವಹಣೆ ಬಗ್ಗೆ ನೀವು ತಿಳ್ಕೊಂಡು ನೀವು ಸಹ ನಾವು ಇದ್ದೀವಿ, ನನ್ನ ಕೈಯಲ್ಲಿ ಹಿಂಗೆ ಮಾಡೋಕ್ಕಾಗ್ತದೆ ಅಂತೇಳಿ ಸಲಹೆ ಸೂಚನೆಗಳನ್ನ ಕೊಟ್ಕೊಂಡು ನಿಮ್ಮ ಕುಟುಂಬದ ಅಭಿವೃದ್ಧಿ, ಮಕ್ಕಳ ವ್ಯಾಸಂಗದ ಅಭಿವೃದ್ಧಿ ಎಲ್ಲನೂ ಸಹ ಆಗಲಿ. ಆ ಮಳ್ಳೂರಾಂಬ ದೇವಿ ತಮ್ಮೆಲ್ರಿಗೂ ಸಹ ಹೆಚ್ಚು ಶಕ್ತಿ ಕೊಡಲಿ ಅಂತೇಳಿ ತಮ್ಮೆಲ್ರಿಗೂ ಸಹ ನಾನು ಇಷ್ಟೊಂದು ತಾಳ್ಮೆ ಸಹನೆಯಿಂದ ಇಲ್ಲಿ ಕುಳಿತು ಈ ಒಂದು ಕಾರ್ಯಕ್ರಮಕ್ಕೂ ಬಂದು ಬಹಳಷ್ಟು ನೀವು ಮೆರುಗನ್ನು ತಂದಿರ್ತೀರಿ. ಆ ನಿಟ್ಟಿನಲ್ಲಿ ತಮ್ಮೆಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸಿ ನನ್ನ ಎರಡು ಮಾತಿಗೆ.
ಗ್ರಾಮಕ್ಕೆ ಶ್ರೀ ಪುಟ್ಟಣ್ಣನವರು ಬಂದು, ಅವರ ಹೆಸರು ಪುಟ್ಟಣ್ಣ, ಅವರ ಕಾರ್ಯ ಸಾಧನೆಗಳ ಬಗ್ಗೆ ನಾನು ಹದಿನೈದು ವರ್ಷಗಳಿಂದ ಅನೇಕ ಸಮಾರಂಭಗಳಲ್ಲಿ ಭಾಗವಹಿಸಿದ್ದೇನೆ. ವರ್ನಾಯಕನಹಳ್ಳಿ ಗ್ರಾಮದಲ್ಲಿ ಹಿರಿಯರನ್ನು ಸನ್ಮಾನಿಸಿದಾಗ ನನ್ನನ್ನು ಆಹ್ವಾನಿಸಿ ನನಗೂ ಸನ್ಮಾನ ಮಾಡಿದ್ರು. ಆವಾಗ ಇವರಿಗೆ ಹೇಗೆ ನಾನು ಗೊತ್ತಾದೆ ಅನ್ನೋ ಭಾವನೆ ಬಂತು. ಅವರ ಒಂದು ಸನ್ಮಾನ ಸಮಾರಂಭ ತಾಲೂಕಿನ ಎಲ್ಲ ಹಿರಿಯರನ್ನ, ಕಲಾವಿದರನ್ನ ಅವರನ್ನು ಮಾಡಿದಾಗ ನನಗೆ ಇಡೀ ತಾಲೂಕೆ ಇವರ ಕಡೆ ಇದೆ ಅನ್ನೋ ಭಾವನೆ ನನ್ನಲ್ಲಿ ಮೂಡಿತ್ತು. ಆದರೆ ಸೋಲು ಗೆಲುವುಗಳ ಮಧ್ಯೆ ಅವರು ಮೆಟ್ಲು ಆಗಿದೆ. ಆ ಸೋಲು ಗೆಲುವು ಸೋತರೇ ಗೆಲ್ಲಕ್ಕೆ ಸಾಧ್ಯ, ಗೆದ್ದರೆ ಸೋಲಲೇಬೇಕು. ಇದು ಪ್ರಕೃತಿಯ ನಿಯಮ. ಆದ್ದರಿಂದ ಇಂದೆಲ್ಲ ಮುಂದೆ ಅವರು ಒಬ್ಬ ದೊಡ್ಡ ರಾಜಕಾರಣಿ ಆಗ್ತಾರೆ, ಇನ್ನೂ ಬೇಕಾದಂಥ ವ್ಯವಸ್ಥೆಗಳನ್ನು ಮಾಡ್ತಾರೆ. ಈಗಾಗಲೇ ಅವರು ಮಾಡಿರತಕ್ಕಂಥ ಅನೇಕ ಕಾರ್ಯಕ್ರಮಗಳು, ಒಂದಲ್ಲ ಎರಡಲ್ಲ, ಅನೇಕ ಕಾರ್ಯಕ್ರಮಗಳಲ್ಲಿ ನಾನು ಭಾಗಿಯಾಗಿದ್ದೇನೆ. ಆ ಆರೋಗ್ಯ ಇರ್ಬೋದು, ವಿವಾಹದ ಇರ್ಬೋದು, ಇನ್ನೊಂದೇ ಇರ್ಬೋದು, ಹಿರಿಯ ನಾಗರಿಕರ ಕಾರ್ಡ್ಗಳು ಇರ್ಬೋದು. ಅದು ಮೊದಲು ಪರಿಚಯ ಆಗಿದ್ದು ನಮ್ಮ ಶ್ರೀಮತಿಯವರ ಈ ಆರೋಗ್ಯ ಇದ್ರ ಕಾರ್ಡನ್ನು ಮಾಡಿದಾಗ ಅವರೇ ಮನೆ ಮುಂದೆ ಹತ್ರ ಬಂದಾಗ, ಏನು ಇದೆ, ನನಗೆ ಹಿರಿಯ ನಾಗರಿಕರ ಕಾರ್ಡ್ ಬೇಕಾಯ್ತು, ನೀವೇನು ಬರಬೇಡಿ, ನೀವು ಫೋಟೋ ಕೊಡಿ, ಎರಡು ಕೊಡಿ. ಆಮೇಲೆ ಆದ ತಕ್ಷಣ ಬ ಕರೆಸಿ ನನಗೆ ಕಾರ್ಡ್ ಕೊಟ್ಟರು. ನನಗೆ ಅದನ್ನ ಅವತ್ತೇ ಇದಾಯಿತು. ಇಂಥ ವ್ಯಕ್ತಿಗಳು ನಮ್ಮಲ್ಲಿ ಎಲ್ಲರೂ ಇದ್ಬಿಟ್ರೆ ನಾವು ಕ ಎಲ್ಲಿ ಓಡಾಡಬೇಕಾದ್ದೇ ಇಲ್ಲ, ನಾವು ಈಗ ಕಷ್ಟಪಡೋ ಅಷ್ಟೇ ಇಲ್ಲ. ಹಾಗೆ ಯಾವ ಒಂದು ನಮ್ಮ ಅನ್ನ ಎಲ್ಲ ಮಾಡಿದ್ರೆ ಒಂದಗಳನ್ನೇ ನಾವು ಇಸ್ಕಿ ನೋಡೋದು, ಬೆಂದಿದೆಯಾ ಇಲ್ಲ ಅಂತ. ಆ ಹೆಚ್ಚು ಇದನ್ನು ಮಾಡಬೇಕಾಗಿಲ್ಲ. ಆದರೆ ಅವರು ಎರಡು ವರ್ಷದಿಂದ ಈ ರಂಗೋಲಿ ಸ್ಪರ್ಧೆಗಳನ್ನು ಏರ್ಪಡಿಸಿ ಮಹಿಳೆಯರಿಗೆ ಉತ್ತೇಜನ ಕೊಡುವುದರ ಮೂಲಕ ನಮ್ಮಲ್ಲಿ ಚೈತನ್ಯವನ್ನು, ಒಳ್ಳೆಯ ಶಕ್ತಿಯನ್ನು ತುಂಬುತ್ತಾ ಇದ್ದಾರೆ. ಅದೇ ರೀತಿ ನೀವು ಆ ಎಲ್ಲ ಕೆಲಸಗಳಲ್ಲೂ ಭಾಗಿಯಾಗಿ ಆ ಮಳ್ಳೂರಾಂಬಾದೇವಿ ಕೃಪೆಯು ತಮ್ಮೆಲ್ಲರಿಗೂ ನೀಡಿ ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನು ಆಗಲಿ, ಒಳ್ಳೊಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿ ಗ್ರಾಮದಲ್ಲಿ ಸುಖ ಶಾಂತಿಗಳು ನೆಲೆಸುವಂತೆ ಮಾಡ್ಕೆ ಇದು ಒಳ್ಳೆಯ ಮಳೆ ಬೆಳೆ ಸಮೃದ್ಧವಾಗಬೇಕು, ಜನ ಸಂತೋಷವಾಗಿರಬೇಕು, ಎಲ್ಲ ಐಕಮತ್ಯದಿಂದ ಬಾಳಬೇಕು. ನಾನು ಬೇರೆ ನೀನು ಬೇರೆ ಅಲ್ಲ, ಯಾರು ಯಾವ ಊರು, ನಿಮ್ಮ ತಂದೆ ತಾಯಿ ಯಾರು ಅಂತ ಕೇಳಿದಾಗ ನಮ್ಮ ತಂದೆ ತಾಯಿಗಳನ್ನು ತಿಳಿಸ್ಕೊತೀವಿ. ನಿಮ್ಮ ಊರು ಯಾವುದು ಅಂದರೆ ದೇವರ ಮುಳ್ಳೂರು ಅಂತ ಹೇಳ್ತೀವಿ. ಆದ್ದರಿಂದ ನಮ್ಮ ತಂದೆ ತಾಯಿಗಳು, ನಮ್ಮ ಗ್ರಾಮ, ಮೊದಲು ಗ್ರಾಮ ಅಭಿವೃದ್ಧಿ ಆಗಬೇಕು, ನಮ್ಮ ಮನೆ ಚೆನ್ನಾಗಿರ್ಬೇಕು. ನಮ್ಮ ಮನೆ ಚೆನ್ನಾಗಿದ್ದರೆ ನಮ್ಮ ಊರು ಚೆನ್ನಾಗಿರುತ್ತೆ, ಊರು ಚೆನ್ನಾಗಿದ್ದರೆ ನಮ್ಮ ದೇ ದೇಶನೂ ಚೆನ್ನಾಗಿರುತ್ತೆ. ಮೊದಲು ಎಲ್ಲಿಂದ ನಮ್ಮ ಮನೆಯಿಂದ ನಾವು ಪ್ರಾರಂಭ ಮಾಡ್ಕೊಂಡು ಹೋಗ್ಬೇಕು. ಆದ್ದರಿಂದ ನಾನು ಒಬ್ಬ ಸಾಮಾನ್ಯ ಶಿಕ್ಷಕನಾಗಿ ಈ ಅವಿದ್ಯಾವಂತರಿದ್ದಂಥ ಗ್ರಾಮಗಳಲ್ಲಿ ವಿದ್ಯಾವಂತರನ್ನು ಮಾಡಬೇಕು ಅಂತ ಶಾಲೆಗಳನ್ನು ಪ್ರಾರಂಭ ಮಾಡಿ, ಅದೇ ಶಾಲೆಗಳಿಗೆ ನಾನು ವರ್ಗ ಮಾಡಿಸ್ಕೊಂಡು ಆ ಶಾಲೆಗಳನ್ನು ಅಭಿವೃದ್ಧಿಪಡಿಸಿ ನಾನು ನಲವತ್ತು ವರ್ಷ ಸೇವೆ ಮಾಡಿ ಇಪ್ಪತ್ತ್ಮೂರು ವರ್ಷದಿಂದ ನಿವೃತ್ತಿ ಜೀವನ ಅನುಭವಿಸ್ತಾ ನಿವೃತ್ತಿ ಪೆನ್ಷನ್ನು.